ಲೇ, ನಿನ್ನ ಮನಸ್ಥಿತಿ ಹೆಂಗೈತೆ ಗೊತ್ತೇನೋ? ನಿನ್ನ ಮನಸ್ಥಿತಿ ಅಲ್ಲ, ಎಲ್ಲ ಇಡೀ ಭೂಮಂಡಲದಲ್ಲಿ ಎಲ್ಲರೂ ಕೂಡ ಶಕ್ತಿಗೆ ಆದ್ಯತೆ ಮಾನ್ಯತೆಯನ್ನು ನೀಡೇ ನೀಡ್ತಾರೆ. ಒಬ್ಬ ಕಪ್ಪಗಿದ್ದಾನೆ ನೀಗ್ರೋಸ್, ಅವನ ಜೊತೆ ಒಬ್ಬ ಬೆಳ್ಳಗಿರೋ ಅಮೇರಿಕನ್, ಇವರಿಬ್ಬರನ್ನು ಕಂಪೇರ್ ಮಾಡಿದ್ರೆ ಇವನನ್ನ ಸರ್ವಶ್ರೇಷ್ಠ ಅಂತ ತಿಳ್ಕೊಳ್ತಾರೆ. ಒಬ್ಬ ನರ್ಪೇತ್ಲ ಸಣ್ಣಗಿದ್ದಾನೆ, ನನಗಿಂತ ಸಣ್ಣ ಇದ್ದಾನೆ, ಇನ್ನೊಬ್ಬ ಬಾಡಿ ಬಿಲ್ಡ್ರು WW fight ಥರ ಇದ್ದಾನೆ. ಅವರಿಬ್ಬರನ್ನು ನಿಲ್ಸಿದ್ರೆ ಹಿಂಗಿರ್ತಾರೆ. ಆಗ ಇವನು ಬಲಿಷ್ಠ ಅಂತ ತಿಳ್ಕೊಳ್ತಾರೆ, ಅಂದರೆ ಶಕ್ತಿಶಾಲಿ, ಏನು ಸಿಕ್ಕಾಪಟ್ಟೆ ಹೈಟಲ್ಲಿದೆ. ಒಬ್ಬ ಬಡವ ಸೈಕಲ್ ತುಳಿತಾವನೆ, ಇನ್ನೊಬ್ಬ ಶ್ರೀಮಂತ ಕಾರಲ್ಲಿದ್ದಾನೆ. ಅವನಿಗೂ ಇವನಿಗೂ ನಾವು ಕಂಪೇರ್ ಮಾಡ್ತೀವಿ, ಇವನು ಬಡವ, ಇವನು ಶ್ರೀಮಂತ. ಪ್ರತಿಯೊಂದರಲ್ಲಿ ಅವನು ಸಣ್ಣ ಒಂದು ಮನೆ ಕಟ್ಕೊಂಡು ಅವನು ದೊಡ್ಡ ಬಂಗ್ಲೆಲ್ಲ ಅವನು, ಆ ಮನೆಗೂ ಈ ಮನೆಗೂ ಕಂಪೇರ್ ಮಾಡ್ತೀವಿ. ಅಲ್ಲಿಗೆ ಬೇಕು ಅಂದರೆ ನೀನು ಶಕ್ತಿಶಾಲಿ ಆಗಬೇಕು, ಬಲಿಷ್ಠತೆಯನ್ನು ಪಡ್ಕೊಳ್ಬೇಕು, ಧೈರ್ಯವಂತನಾಗಬೇಕು. ಒಬ್ಬ ಪುಕ್ಲ, ಇನ್ನೊಬ್ಬ ಧೈರ್ಯವಂತ. ಆದರೆ ಇದು ಎಲ್ಲ ಕಂಪ್ಯಾರಿಸನ್ ನೀನು ಮಾಡ್ತಾನೇ ಇದೆಯಾ? ನಿನ್ನ ಶರೀರ ನೋಡ್ಕೊಳ್ಳೋ ಒಂದ್ಸಲ ಹೇಗಿದೆ ಅಂತ. ಕಂಪ್ಯಾರಿಸನ್ ಮಾತ್ರ ಮನಸ್ಸಲ್ಲಿ ನಡೀತಾ ಇದೆ, ಆದರೆ ಸ್ಥೂಲವಾಗಿ ಏನೂ ಕ್ರಿಯೆಗಳನ್ನು ಮಾಡ್ತಾ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಯಶಸ್ಸು ಕೀರ್ತಿ ಗಳಿಸ್ಬೇಕು, ಗುರಿ ಸಾಧನೆಯನ್ನ ಮಾಡಬೇಕು, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದಬೇಕು, ನಾನು ಶ್ರೀಮಂತನಾಗಬೇಕು, ನಾನು ಬಾಡಿ ಬಿಲ್ಡರ್ ಆಗಬೇಕು, ನಾನು ಬೆಳ್ಳಗಾಗಬೇಕು, ನಾನು ದೊಡ್ಡ ಬಂಗ್ಲೆ ಕಟ್ಟಬೇಕು. ಇದೆಲ್ಲವೂ ಎಲ್ಲರಿಗೂ ಆಸೆ ಇದ್ದೇ ಇದ್ದೆ. ಯಾಕೆಂದ್ರೆ ಆಕರ್ಷಣೆ ಅದು ಎಳೆಯುತ್ತೆ. ಆದರೆ ಅದಕ್ಕೋಸ್ಕರ ಏನಾದರೂ ಕ್ರಿಯೆ ಮಾಡಬೇಕಲ್ಲ, ಕೆಲಸ ಮಾಡಬೇಕಲ್ಲ, ಕರ್ಮ ಮಾಡಬೇಕಲ್ಲ. ಯಾವಾಗ ಕ್ರಿಯೆ ಕರ್ಮಗಳು ಕೆಲಸಗಳು ವಿತ್ ಆಕ್ಷನ್ ಇರೋದಿಲ್ಲ, ನಿನಗೇನು ದಕ್ಕಲ್ಲ. ಸುಮ್ಮನೆ ಕೂತ್ಕೊಂಡು ಜಪ ಮಾಡಷ್ಟೆ. ಸಾಕಷ್ಟು ಬಾರಿ ಹೇಳಿದ್ದೀನಿ ನಿನಗೆ, ಸ್ವಿಮ್ಮಿಂಗ್ ಪೂಲ್ ಮುಂದೆ ಕುಂತ್ಕೊಂಡು ಪಾಸಿಟಿವ್ ಆಗಿ ಚಿಂತನೆ ಮಾಡ್ತಾವನೆ, ನನಗೆ ಈಜು ಬರುತ್ತೆ, ನನಗೆ ಈಜು ಬರುತ್ತೆ, ನನಗೆ ಈಜು ಬರುತ್ತೆ ಅಂತ. ಪುಟ್ಕೋಸಿ ಬರ್ತದೆ, ಏನು ಈಜು ಬರಲ್ಲ ನಿನಗೆ. 10,000 ಸಲ ಮಾಡು, 1 ಲಕ್ಷ ಸಲ ಮಾಡು, 1 ಕೋಟಿ ಸಲ ಜಪ ಮಾಡು, ನಿನಗೆ ಈಜು ಬರಲ್ಲ. ಎಲ್ಲಿವರೆಗೂ ನೀನು ನೀರು ಇಳಿಯಲ್ವೋ ಅಲ್ಲಿವರೆಗೂ ಈಜು ಬರಲ್ಲ. ಈ ಜನ್ಮ ಎಲ್ಲ ಕುಂತ್ಕೊಂಡು ಮಾಡು ನೀನು, ಈಜು ಬರ್ತದೆ ಈಜು ಬರ್ತದೆ, ಖಂಡಿತವಾಗ್ಲೂ ಬರೋದಿಲ್ಲ. ಯಾವಾಗ ನೀನು with action, positive with action ಕೆಲಸ ಮಾಡೋದಿಲ್ವೋ ಅಲ್ಲಿವರೆಗೂ ಪಾಸಿಟಿವ್ ನಿಜವಾಗ್ಲೂ ನಯಾ ಪೈಸದ ಕೆಲಸ ಮಾಡಲ್ಲ, ವಿತ್ ಆ್ಯಕ್ಷನ್ ಮಾತ್ರನೇ ಕೆಲಸ ಮಾಡೋದು. ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಪಾಸಿಟಿವ್ ಆ್ಯಕ್ಷನ್, ಒಂದು ನಾಣ್ಯದ ಎರಡು ಮುಖಗಳು. ಆಗ ನಿನಗೆ ಬರ್ತದೆ. ನೀನು ಪುಸ್ತಕ ಓದ್ಬಿಟ್ಟು ನಾನು ಈಜಾಡುವುದು ಹೇಗೆ ಅನ್ನೋ ಪುಸ್ತಕ ಓದ್ಬಿಟ್ಟು ಹೋಗಿ ದಡಕ್ಕಂತ ಬಾವಿಗೆ ಬಿದ್ದು ಸತ್ತೋಗ್ತೇವು, ನಿನ್ನನ್ನು ಕಾಪಾಡೋಕ್ಕೂ ಯಾರು ಬರಲ್ಲ. ಪುಸ್ತಕ ಓದ್ಬಿಟ್ಟು ನೀನು ಈಜಾಡೋದಕ್ಕಾಗೋದಿಲ್ಲ. ಯಾರಾದರೂ ಅನುಭವಸ್ಥರ ಹತ್ರ ಹೇಳಿಸ್ಕೊಳ್ಬೇಕು, ಅಥವಾ ಸ್ವಿಮ್ಮಿಂಗ್ ಪೂಲಲ್ಲಿ ಕೋಚ್ಗಳಿರ್ತಾರೆ, ಅವ್ರ ಹತ್ರ ಹೋದ್ರೆ ಒಂದು ಟ್ರೈನಿಂಗ್ ಕೊಡ್ತಾರೆ, 15 ದಿವಸದ ಟ್ರೈನಿಂಗ್, ಈಜು ಬಂದ್ಬಿಡುತ್ತೆ. ಹಳ್ಳಿ ಕಡೆ ನಾಟಿ ಸ್ಟೈಲಲ್ಲಿ, ಇದು ಸ್ವಿಮ್ಮಿಂಗ್ ಪೂಲಲ್ಲಿ ಫಾರಮ್ ಸ್ಟೈಲಲ್ಲಿ, ಯಾವುದೋ ಒಂದು ರೂಪದಲ್ಲಿ ಕಲಿಬೇಕು. ಅದನ್ನು ಬಿಟ್ಬಿಟ್ಟು ಈ ರೀತಿ ಮಾಡ್ತಾರೆ. ನಾನು ಹೇಳೋದು ನಿನಗೆ ಸ್ವಲ್ಪ ಕೋಪ ಬರಬಹುದು, ಆದರೂ ನಿನ್ನ ಒಳ್ಳೆಯದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನು ಅರ್ಥ ಮಾಡ್ಕೊ. ಅರ್ಥ ಮಾಡಿಕೊಂಡು ಸುಮ್ಮನೆ ಬಿಡಬೇಡ, ಅಳವಡಿಸ್ಕೊ.